ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಡೆದಂತಹ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕ ಟೆಟ್ ಪರೀಕ್ಷೆಯ ಪೇಪರ್ ಒನ್ನ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ತಾತ್ಕಾಲಿಕ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ಹೇಳ್ತಾ ಹೋಗಿದ್ದೀವಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರೆಲ್ಲ ಟಿ ಟಿ ಪರೀಕ್ಷೆನ ಬರೆದಿದ್ದವರು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಪ್ರಥಮ ಪತ್ರಿಕೆ ಮತ್ತು ಎರಡನೇ ಪತ್ರಿಕೆಯ ತಾತ್ಕಾಲಿಕ ಕೀ ಉತ್ತರಗಳ ಎಲ್ಲ ವಿಷಯಗಳ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಹೋಗಿದ್ದೀವಿ. ದಯವಿಟ್ಟು ನಮ್ಮ ಚಾನಲಲ್ಲಿ ನೀವು ಎಲ್ಲ ವಿಷಯಗಳ ತಾತ್ಕಾಲಿಕ ಕೀ ಉತ್ತರಗಳನ್ನು ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ನೋಡಿ, ಇದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ತಾತ್ಕಾಲಿಕ ಕೀ ಉತ್ತರವಾಗಿರುತ್ತೆ. ತೊಂಬತ್ತೊಂದನೇ ಪ್ರಶ್ನೆ, ಆಯತಘನದಲ್ಲಿ ಆಯತಾಕಾರದ ಮುಖಗಳ ಸಂಖ್ಯೆ ಅಂತ ಕೇಳಿದ್ದಾರೆ ನೋಡಿ. ಇದು ಆಪ್ಷನ್ ತೊಂಬತ್ತೊಂದನೇ ಪ್ರಶ್ನೆಗೆ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗುತ್ತೆ ನೋಡಿ. ಆಪ್ಷನ್ ಒಂದು ಆರು, ಏನು ಆರು ಆಯತಾಕಾರದ ಮುಖಗಳ ಸಂಖ್ಯೆ ಇರುತ್ತೆ ತೊಂಬತ್ತೊಂದನೇ ಪ್ರಶ್ನೆಗೆ. ಇನ್ನು ತೊಂಬತ್ತೆರಡನೇ ಪ್ರಶ್ನೆ ನೋಡಿ, ಆಪ್ಷನ್ ಟು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಟು ತೊಂಬತ್ತ ಎರಡನೇ ಪ್ರಶ್ನೆ ಏನು, ಇಪ್ಪತ್ತೆಂಟು X to the power of four Y to the power of five ಮತ್ತು forty nine X to the power of five Y to the power of four ಏನು ಮಹತ್ತಮ ಸಾಮಾನ್ಯ ಅಪವರ್ತನ ಏನಾಗುತ್ತೆ ಅಂತ ಕೇಳಿದಾರಲ್ಲ ತೊಂಬತ್ತೆರಡನೇ ಪ್ರಶ್ನೆಗೆ seven X to the power of four and Y to the power of four option two ಸರಿಯಾದ ಉತ್ತರ ಆಗುತ್ತೆ ನೋಡಿ. ಇನ್ನು ತೊಂಬತ್ಮೂರನೇ ಪ್ರಶ್ನೆಯನ್ನು ನೋಡೋಣ. ತೊಂಬತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ತೊಂಬತ್ಮೂರು, ಪ್ರಶ್ನೆ ಸಂಖ್ಯೆ ತೊಂಬತ್ಮೂರು, ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಯು ಅಂತ ಕೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ತೊಂಬತ್ಮೂರು, ಇದರ ಸರಿಯಾದ ಉತ್ತರ ನೋಡಿ, ಆಪ್ಷನ್ ತ್ರೀ, ಒಂದು ತ್ರಿಭುಜವು ಎರಡು ಲಘುಕೋನಗಳನ್ನು ಹೊಂದಿರುತ್ತದೆ ಅಂತ ಸರಿಯಾದ ಹೇಳಿಕೆ ಆಗುತ್ತೆ. ತೊಂಬತ್ಮೂರನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ. ಇನ್ನು ನೋಡಿ, ತೊಂಬತ್ನಾಲ್ಕನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ತೊಂಬತ್ನಾಲ್ಕು, ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದರೆ ತೊಂಬತ್ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೋಡಿ, ತೊಂಬತ್ತೈದನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ತೊಂಬತ್ತೈದು, ಕೆಳಗಿನವುಗಳಲ್ಲಿ ಒಂದು ರೇಖಾತ್ಮಕ ಸಮೀಕರಣ ಯಾವುದು ಅಂತ ಕೇಳಿದ್ದಾರೆ. ತೊಂಬತ್ತೈದನೇ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾದ ಉತ್ತರ ಆಗುತ್ತೆ ನೋಡಿ. ಆಯ್ಕೆ ಎರಡು ಸರಿಯಾದ ಉತ್ತರ ತೊಂಬತ್ತೈದನೇ ಪ್ರಶ್ನೆಗೆ. ಇನ್ನು ತೊಂಬತ್ತಾರನೇ ಪ್ರಶ್ನೆ ನೋಡಿ, ತೊಂಬತ್ತಾರನೇ ಪ್ರಶ್ನೆ, ನೂರ ಐವತ್ತು ಮತ್ತು ಅದಕ್ಕೆ ಸಮೀಪದ ಪೂರ್ಣ ವರ್ಗ ಸಂಖ್ಯೆಯ ನಡುವಿನ ವ್ಯತ್ಯಾಸ ಏನು ಅಂತ ಕೇಳಿದ್ದಾರೆ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ನಾಲ್ಕು ತೊಂಬತ್ತಾರನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು ಆರು ಏನಿದೆಯಲ್ಲ ಅದು ಸರಿಯಾದ ಉತ್ತರ. ತೊಂಬತ್ತೇಳನೇ ಪ್ರಶ್ನೆ, ಒಂದು ವೃತ್ತಕ್ಕೆ ಒಂದು ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎಷ್ಟು? ತೊಂಬತ್ತೇಳನೇ ಪ್ರಶ್ನೆ ನೋಡಿ, ಆಪ್ಷನ್ ತೊಂಬತ್ತೇಳನೇ ಪ್ರಶ್ನೆಗೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಎರಡು ಗರಿಷ್ಠ ಸ್ಪರ್ಶಕಗಳನ್ನು ಎಳಿಬೋದು ಅಂತ ಅಂದರೆ ಆಪ್ಷನ್ ಮೂರು ಸರಿಯಾದ ಉತ್ತರ. ಇನ್ನು ನೋಡಿ ತೊಂಬತ್ತೆಂಟನೇ ಪ್ರಶ್ನೆ, Four y to the power four y square minus three y cube plus nine y to the power of seven ಬಹುಪದೋಕ್ತಿಯ ಡಿಗ್ರಿಯು ಏನಾಗುತ್ತೆ ಅಂತ ಕೇಳಿದ್ದಾರೆ. ತೊಂಬತ್ತ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು. ತೊಂಬತ್ತೊಂಬತ್ತನೇ ಪ್ರಶ್ನೆ, ಏಳು ಬೈ ಹತ್ತೊಂಬತ್ತರ ಸಮನಾದ ಭಾಗಲಬ್ಧ ಸಂಖ್ಯೆಯು ಅಂತ ಕೇಳಿದ್ದಾರೆ. ತೊಂಬತ್ತೊಂಬತ್ತನೇ ಪ್ರಶ್ನೆ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ ನೋಡಿ, ಇಪ್ಪತ್ತೊಂದು ಬೈ ಐವತ್ತೇಳು. ಇನ್ನು ನೋಡಿ ನೂರನೇ ಪ್ರಶ್ನೆ, ಇದರ ಬೆಲೆ ಕೇಳಿದ್ದಾರೆ. ನೂರನೇ ಪ್ರಶ್ನೆ ಆಪ್ಷನ್ ಟೂ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಟೂ ನೂರನೇ ಪ್ರಶ್ನೆಗೆ ಆಯ್ಕೆ ಮೂರು ಎರಡು ಸರಿಯಾದ ಉತ್ತರ, ಮೂವತ್ತಾರು ಅಂತ. ನೂರ ಒಂದನೇ ಪ್ರಶ್ನೆ, ನೂರ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಚತುರ್ಥಕ ಅಂತ. ಇನ್ನು ನೂರ ಎರಡನೇ ಪ್ರಶ್ನೆ ನೋಡಿ, ಇದು ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಅಳತೆಯನ್ನು ಕೇಳಿರ್ತಕ್ಕಂಥದ್ದು. ನೂರ ಎರಡನೇ ಪ್ರಶ್ನೆ ಆಯ್ಕೆ ಮೂರು ಸರಿಯಾದ ಉತ್ತರ, ನೂರ ಮೂವತ್ತು ಡಿಗ್ರಿ ಅಂತ. ನೂರ ಎರಡನೇ ಪ್ರಶ್ನೆಗೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ನೂರ ಮೂರನೇ ಪ್ರಶ್ನೆಯನ್ನು ಗಮನಿಸಿದರೆ ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ವಜ್ರಾಕೃತಿಯನ್ನು ಕೊಟ್ಟಿದ್ದಾರೆ, ಅದ್ರಾಗ ಎಕ್ಸ್ನ ಬೆಲೆಯನ್ನು ಕೇಳಿದ್ದಾರೆ. ನೂರ ಮೂರನೇ ಪ್ರಶ್ನೆ ಎಕ್ಸ್ನ ಬೆಲೆ ಏನಾಗುತ್ತೆ ಅಂದರೆ ಐದು ಆಗುತ್ತೆ ನೋಡಿ, ಫೋರ್, ಆಪ್ಷನ್ ಫೋರ್ ಸರಿಯಾದ ಉತ್ತರ. ನೂರ ಮೂರನೇ ಪ್ರಶ್ನೆಗೆ ಆಪ್ಷನ್ ಫೋರ್ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ನಾಲ್ಕನೇ ಪ್ರಶ್ನೆ, ತ್ರಿಜ್ಯವು ಇಪ್ಪತ್ತೆಂಟು ಸೆಂಟಿಮೀಟರ್ ಆಗಿರುವ ಒಂದು ವೃತ್ತದ ತ್ರಿಜ್ಯಾಂತರ ಖಂಡದಲ್ಲಿ ಕೇಂದ್ರ ಕೋನವು ನಲವತ್ತೈದು ಡಿಗ್ರಿ ಇದೆ. ಆ ತ್ರಿಜ್ಯಾಂ ತ್ರಿಜ್ಯಾಂತರ ಖಂಡವು ಹೊಂದಿರುವ ಕಂಸದ ಉದ್ದವನ್ನು ಕೊಟ್ಟಿದ್ದಾರೆ, ಅದು ಎಷ್ಟು ಅಂತ ಕೇಳಿದ್ದಾರೆ. ಕಂಸದ ಉದ್ದ ನೂರ ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಟು ಇಪ್ಪತ್ತೆರಡು ಸೆಂಟಿಮೀಟರ್ ಸರಿಯಾದ ಉತ್ತರ. ಇನ್ನು ನೋಡಿ ನೂರ ಮೂವತ್ತು ನೂರ ಐದನೇ ಪ್ರಶ್ನೆಗೆ ನೂರ ಮೂವತ್ತೈದು ಡಿಗ್ರಿ ಅಳೆ ಅಳತೆಯ ಕೋನದ ಸರಳ ಪೂರಕ ಕೋನವು ಹಾಗೂ ನಲವತ್ತೈದು ಡಿಗ್ರಿ ಅಳತೆಯ ಕೋನದ ಲಂಬ ಕೋನ ಪೂರಕದ ಮೊತ್ತವು ಸಾಂಖ್ಯಿಕವಾಗಿ ಈ ರೀತಿಯ ಕೋನದ ಅಳತೆಯಾಗಿರುತ್ತದೆ ಅಂತ ಕೇಳಿದ್ದಾರೆ. ನೂರ ಐದನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ, ಒಂದು ಲಂಬ ಕೋನ ಅಂತ ಏನಿದೆಯಲ್ಲ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ನೂರ ಆರನೇ ಪ್ರಶ್ನೆ, ಚಿತ್ರದಲ್ಲಿ A C is equal to B D ಆಗಿದೆ. ಎ ಬಿ ಮತ್ತು ಸಿ ಡಿಗಳ ನಡುವಿನ ಸಂಬಂಧವನ್ನು ಸೂಚಿಸುವ ಸರಿಯಾದ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ. ನೂರ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಟು ಸರಿಯಾದ ಉತ್ತರ ಆಗುತ್ತೆ, A B is equal to C D ಅಂತ. ಇನ್ನು ನೂರ ಏಳನೇ ಪ್ರಶ್ನೆಯನ್ನು ಗಮನಿಸಿದರೆ ನೂರ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆರು ಬೈ ಹನ್ನೊಂದು, ಆಪ್ಷನ್ ಟು ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೋಡಿ ನೂರ ಎಂಟನೇ ಪ್ರಶ್ನೆ, ನೂರ ಎಂಟನೇ ಪ್ರಶ್ನೆ ಒಂದು ಸಂಖ್ಯೆಯನ್ನು ಕೇಳಿದ್ದಾರೆ, ಅದು ಯಾವುದು ಅಂತ ಆಪ್ಷನ್ ಟು ಸಿಕ್ಸ್ಟಿ, ಅರವತ್ತು ಏನಿದೆಯಲ್ಲ ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೂರ ಒಂಬತ್ತನೇ ಪ್ರಶ್ನೆ, ಇದರಲ್ಲಿ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಒಂದು ಅರ್ಧಗೋಳ ತ್ರಿ ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವಂಥ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ ನೂರ ಒಂಬತ್ತನೇ ಪ್ರಶ್ನೆಗೆ. ಇಲ್ಲಿದೆ ನೋಡಿ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗುತ್ತೆ, ಎರಡು ಸಾವಿರದ ಏಳ್ನೂರ ಎಪ್ಪತ್ತೆರಡು ಸೆಂಟಿಮೀಟ್ರ್ ಸ್ಕ್ವೇರ್ ಅಂತ ಏನಿದೆಯಲ್ಲ ಇದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ಹತ್ತನೇ ಪ್ರಶ್ನೆ, ಇಲ್ಲಿ ಏನ ಎ ಕೋನ ಏನ ಅಳತೆ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ನೂರ ಹತ್ತನೇ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಎಪ್ಪತ್ತೈದು ಡಿಗ್ರಿ, ಆಪ್ಷನ್ ನಾಲ್ಕು. ನೂರ ಹತ್ತನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಇನ್ನು ನೋಡಿ ನೂರ ಹನ್ನೊಂದನೇ ಪ್ರಶ್ನೆ. ನೂರ ಹನ್ನೊಂದನೇ ಪ್ರಶ್ನೆ ಇಲ್ಲಿ ಒಂದು ಸಂಭವನೀಯತೆ ಆಧಾರದ ಮೇಲೆ ಕೇಳಿರ್ತಕ್ಕಂಥದ್ದು. ನೂರ ಹನ್ನೊಂದನೇ ಪ್ರಶ್ನೆ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗುತ್ತೆ. ಐದು ಬೈ ಒಂಬತ್ತು ಇದೆಯಲ್ಲ, ಇದು ಇದು ಸರಿಯಾದ ಉತ್ತರ ಆಗುತ್ತೆ ಅಂತ. ನೂರ ಹನ್ನೆರಡನೇ ಪ್ರಶ್ನೆಯನ್ನು ನೋಡೋಣ. ಒಂದು ಘನಾಕೃತಿಯ ಮುಖಗಳ ಸಂಖ್ಯೆ ಮತ್ತು ಅಂಚುಗಳ ಸಂಖ್ಯೆಗಳು ಕ್ರಮವಾಗಿ ಆರು ಮತ್ತು ಎರಡು ಹನ್ನೆರಡು ಆಗಿದೆ. ಆ ಘನಾಕೃತಿಯಲ್ಲಿ ಶೃಂಗಗಳ ಸಂಖ್ಯೆಯು ಅಂತ ಕೇಳಿದ್ದಾರೆ. ಶೃಂಗಗಳ ಸಂಖ್ಯೆ ಎಷ್ಟು ಅಂದರೆ ಆಪ್ಷನ್ ಒಂದು ಇದೆ ನೋಡಿ, ಎಂಟು ಶೃಂಗಗಳು ಇರ್ತವೆ ಒಂದು ಘನಾಕೃತಿಗಳಲ್ಲಿ ಅಂತ. ಆಪ್ಷನ್ ಎನ್ ಒಂದು ಸರಿಯಾದ ಉತ್ತರ. ನೂರ ಹದಿಮೂರನೇ ಪ್ರಶ್ನೆ, ನಾಲ್ಕು ಸೆಂಟಿಮೀಟರ್ ಉದ್ದದ ಬಾಹುವಿನ ಒಂದು ಸಮಬಾಹು ತ್ರಿಭುಜವನ್ನು ತಂತಿಯ ತುಂಡು ಕತ್ತರಿಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕಾಕಾರಕ್ಕೆ ಬದಲಿಸಿದಾಗ ಚೌಕದ ಪ್ರತಿ ಬಾಹುವಿನ ಉದ್ದ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ನೂರ ಹದಿಮೂರನೇ ಪ್ರಶ್ನೆಗೆ ಮೂರು ಸೆಂಟಿಮೀಟರ್ ಇರುತ್ತೆ. ಪ್ರತಿ ಬಾಹುವಿನ ಉದ್ದ ಮೂರು ಸೆಂಟಿಮೀಟರ್ ಅಂದರೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ಹದಿನಾಲ್ಕನೇ ಪ್ರಶ್ನೆ ನೋಡಿ, ತ್ರಿಭುಜ ಎ ಬಿ ಸಿಯ ಸುತ್ತಳತೆ ಕೇಳಿದ್ದಾರೆ ಅಲ್ಲಿ. ಅಂದರೆ ನೂರ ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಮೂವತ್ತು ಸೆಂಟಿಮೀಟರ್ ಇರುತ್ತೆ ಅಂತ. ಓಕೆ, ಇನ್ನು ನೂರ ಹದಿನೈದನೇ ಪ್ರಶ್ನೆ, ಒಂದು ಸಂಖ್ಯೆಯು ನಾಲ್ಕು ಬೈ ಐದರಷ್ಟು ಅದೇ ಸಂಖ್ಯೆಯ ಮೂರು ಬೈ ನಾಲ್ಕರಷ್ಟಕ್ಕಿಂತ ನಾಲ್ಕು ಹೆಚ್ಚು ಆದರೆ ಆ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ನೂರ ಹದಿನೈದನೇ ಪ್ರಶ್ನೆ ಆಪ್ಷನ್ ಮೂರು ಸರಿಯಾದ ಉತ್ತರ, ಎಂಬತ್ತು ಅಂತೇನಿದೆಯಲ್ಲ ಇದು ಸರಿಯಾದ ಉತ್ತರ ಆಗುತ್ತೆ. ನೂರ ಹದಿನೈದನೇ ಪ್ರಶ್ನೆಗೆ ಆಪ್ಷನ್ ಮೂರು ಸರಿಯಾದ ಉತ್ತರ. ಇನ್ನು ನೋಡಿ ನೂರ ಹದಿನಾರನೇ ಪ್ರಶ್ನೆ, ಹದಿನಾಲ್ಕು ಸೆಂಟಿಮೀಟರ್ ಸುತ್ತಳತೆ ಇರುವ ಒಂದು ಆಯತವನ್ನು ರಚಿಸಿ ಎಂದು ವಿದ್ಯಾರ್ಥಿಗಳಿಗೆ ಕೇಳಿದರೆ ಇದು ಒಂದು ಇದು ಹೊಂದಿರುವ ಪ್ರಶ್ನೆಯ ವಿಧ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ರಚಿಸಿ ಅಂತ ಇದೆ, ಅದರ ಆಧಾರದ ಮೇಲೆ ತೆಗೆದಿರೋದ್ರಿಂದ ನೂರ ಹದಿನಾರನೇ ಪ್ರಶ್ನೆಗೆ ತೆರೆದ ರೀತಿಯ ಪ್ರಶ್ನಾ ವಿಧ ಆಗುತ್ತೆ ಇದು. ಆಪ್ಷನ್ ನಾಲ್ಕು ತೆರೆದ ರೀತಿಯ ಪ್ರಶ್ನಾ ವಿಧ, ಆಪ್ಷನ್ ನಾಲ್ಕು ನೂರ ಹದಿನಾರನೇ ಪ್ರಶ್ನೆಗೂ ಸರಿಯಾದ ಉತ್ತರ. ಇನ್ನು ನೋಡಿ ನೂರ ಹದಿನೇಳನೇ ಪ್ರಶ್ನೆ, ವಿಚಾರಗಳ ನಡುವಿನ ಸಹಸಂಬಂಧದ ಮೂಲಕ ವಿಷಯಾಂಕವನ್ನು ಅನ್ವೇಷಿಸುವ ಬೋಧನಾ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ನೂರ ಹದಿನೇಳು ಪರಿಕಲ್ಪನೆ, ಇದು ಪರಿಕಲ್ಪನೆ ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೋಡಿ ನೂರ ಹದಿನೆಂಟನೇ ಪ್ರಶ್ನೆ, ನೂರ ಹದಿನೆಂಟನೇ ಪ್ರಶ್ನೆ, ತಿಳಿದಿರುವ ಕಡೆಯಿಂದ ತಿಳಿಯದಿರುವ ವಿಷಯದೆಡೆಗೆ ಸಾಗುವ ಗಣಿತದ ಬೋಧನಾ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಗೊತ್ತಿರುವುದರಿಂದ ಗೊತ್ತಿಲ್ಲದ ಗೊತ್ತಿಲ್ಲದರ ಕಡೆಗೆ ಹೋಗೋದು ಅಂತ. ಇದೊಂದು ಯಾವ ಇದರಲ್ಲಿ ಬರುತ್ತೆ ಅಂದರೆ ಇಲ್ಲಿದೆ ನೋಡಿ, ಅನುಗಮನ ಪದ್ಧತಿ ಅಂತ. ಆಪ್ಷನ್ ತ್ರೀ ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೂರ ಹತ್ತೊಂಬತ್ತನೇ ಪ್ರಶ್ನೆ, ಫೈವ್ ಇ ಕಲಿಕಾ ಐದು ಇ ಕಲಿಕಾ ಮಾದರಿಯಲ್ಲಿ ಬಳಸಿ ಗಣಿತ ಪಾಠವನ್ನು ಅನುಕೂಲಿಸುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುವ ಮತ್ತು ಸಂವಹಿಸುವ ಹಂತ ಯಾವುದು? ಫೈವ್ ಇನಲ್ಲಿ ಯಾವ ಹಂತದಲ್ಲಿ ತಮ್ಮ ಅನುಭವ ಮತ್ತು ಏನು ಸಮವಹಿಸ್ ಸಂವಹನ ಮಾಡ್ತಾರೆ ಅಲ್ಲಿ ಅಂತ ಕೇಳಿದ್ದಾರೆ. ನೂರ ಹತ್ತೊಂಬತ್ತನೇ ಪ್ರಶ್ನೆಗೆ ಆ ತೊಡಗಿಸಿಕೊಳ್ಳುವಿಕೆ ಅಂತ ಏನು ಬರುತ್ತಲ್ಲ, ಅಲ್ಲಿ ಆ ಹಂತದಲ್ಲಿ ಮಗು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತೆ ಅಂತ. ಹಾಗಾಗಿ ನೂರ ಹತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಕೊನೆಯ ಪ್ರಶ್ನೆ ನೋಡಿ, ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಸೇರಿಸಿರದ ಸಂಗತಿ, ಸೇರಿಸಿರದ ಅಂತ ಕೇಳಿದ್ದಾರೆ. ಅಲ್ಲಿ ಪ್ರಥ ಏನು ಅಂದರೆ ಬೋಧನಾ ವಿಧಾನ ಇದೆ, ಭಾಷಾ ಬೆಳವಣಿಗೆ, ಮೌಲ್ಯಮಾಪನ, ವಿಷಯಾಂಶ, ಇದು ಯಾವುದು ಕಲಿ ಗಣಿತ ಕಲಿಕೆಯಲ್ಲಿ ಸೇರಿಸಿರದ ಸಂಗತಿ ಅಂದರೆ ನೂರ ಇಪ್ಪತ್ತಕ್ಕೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ ನೋಡಿ. ಭಾಷಾ ಬೆಳವಣಿಗೆ ಇದ್ರ ಇದರಲ್ಲಿ ಸೇರಿಲ್ಲ ಅಂತ. ಯಾಕಂದರೆ ಇದು ಗಣಿತ ಅನ್ನೋ ಗಣಿತ ಅನ್ನೋದು ಲ್ಯಾಂಗ್ವೇಜ್ ಇದಾಗಲ್ಲ, ಸಬ್ಜೆಕ್ಟ್ ಆಗಲ್ಲ ಅದು. ಹಾಗೆ ಭಾಷಾ ಬೆಳವಣಿಗೆ ಅಂದರೆ ನೂರ ಇಪ್ಪತ್ತನೇ ಪ್ರಶ್ನೆಗೆ ಆಪ್ಷನ್ ಏನಾಗುತ್ತೆ, ನಾಲ್ಕು ಸರಿಯಾದ ಉತ್ತರ ಆಗುತ್ತೆ ಅಂತ. ಇನ್ನು ನೋಡಿ, ನೂರ ಹತ್ತೊಂಬತ್ತನೇ ಪ್ರಶ್ನೆಗೆ ನಾವು ಸರಿ ಸರಿ ತೊಡಗಿಸಿಕೊಳ್ಳುವಿಕೆ ಸರಿಯಾದ ಉತ್ತರ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೂ ನೀವು ಗಣಿತ ವಿಷಯ ಪೇಪರ್ ಒನ್ನ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಟ್ಟು ಮೂವತ್ತು ಪ್ರಶ್ನೆಗಳ ತಾತ್ಕಾಲಿಕ ಕೀ ಉತ್ತರಗಳನ್ನು ನೋಡಿದರೆ, ಪೇಪರ್ ಫಸ್ಟ್ನ ಎಲ್ಲ ವಿಷಯಗಳ ತಾತ್ಕಾಲಿಕ ಕೀ ಆನ್ಸರನ್ನು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ ಆಲ್ರೆಡಿ, ದಯವಿಟ್ಟು ವೀಕ್ಷಣೆ ಮಾಡಿ. ಹಾಗೆಯೇ ಪೇಪರ್ ಟೂ ಪ್ರ ಎಲ್ಲ ವಿಷಯಗಳ ತಾತ್ಕಾಲಿಕ ಕೀ ಉತ್ತರಗಳನ್ನು ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ದಯವಿಟ್ಟು ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಓಕೆ, thank you ಎಲ್ಲರಿಗೂ.